ಸಮಾಜದ ಏಳ್ಗೆಗೆ ನನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದೇನೆ: ವೀರಶೈವ ಪಂಚಮಸಾಲಿ ರಾಜ್ಯಾಧ್ಯಕ್ಷ ಸೋಮನಗೌಡ ಪಾಟೀಲ್. ಹೌದು, ನೂತನವಾಗಿ ವೀರಶೈವ ಪಂಚಮಸಾಲಿ ಸಮಾಜದ ರಾಜ್ಯಾಧ್ಯಕ್ಷರಾಗಿರುವ ಸೋಮನಗೌಡ ಪಾಟೀಲ್ ಇವರಿಗೆ ಶಿರಹಟ್ಟಿಯ ಶಿಕ್ಷಕರ ಭವನದಲ್ಲಿ ಸನ್ಮಾನ ಸಮಾರಂಭ ಮಾಡಲಾಯಿತು. ನಂತರ ಮಾತನಾಡಿದ ಸೋಮನಗೌಡ ಪಾಟೀಲ್, ಪಂಚಮಸಾಲಿ ಸಮಾಜ ಹೆಚ್ಚಾಗಿ ಕೃಷಿಯನ್ನೇ ಅವಲಂಬಿತವಾದ ಸಮಾಜ. ನಮ್ಮ ಸಮಾಜ ಬೆಳೆಯಲು ಸಂಘಟನೆಯ ಪಾತ್ರ ಬಹಳ ಮುಖ್ಯ. ನಮ್ಮ ಸಮಾಜದ ಕೊನೆಯ ಬಡ ವಿದ್ಯಾರ್ಥಿಗಳು ಕೂಡ ಮುಂದೆ ತರುವಂತಹ ಕೆಲಸಗಳನ್ನ ನಾವು ಮಾಡುತ್ತೇವೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರ ಘಟಕ ಅಧ್ಯಕ್ಷ ಫಕೀರೇಶ್ ಕಲ್ಯಾಣಿ, ಸೋಮಣ್ಣ ಡಣಗಲ್, ಬಸವಣ್ಣಪ್ಪ ತುಳಿ, HM Devagiri, RB Kamath, ಕಾರ್ಯಾಧ್ಯಕ್ಷ ಬಸವರಾಜ್ ತುಳಿ, ಯಲ್ಲಪ್ಪ ಇಂಗಳಗಿ, ಸುರೇಶ್ ವರವಿ, SV Hosur, Shivaputrappa ಅಕ್ಕಿ, ಸುರೇಶ್ ಬೆಲೆನ್ಸಿ, ಮಹೇಶ್ ದಾವಣಗೆರೆ ಹಾಗೂ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. Basavaraj Navalgund, NKS TV4 news, Shirahatti.
ಆಗ್ಲಿಕ್ಕೆ ನಿಮ್ಮೂರಿಗೆ ಬರ್ಬೇಕೆ ನಾನು? ಇಲ್ಲ, ನಾನು ಸಂಕಲ್ಪ ತೊಟ್ಟಿದ್ದೇನೆ. ಏನು 4ನೇ ಕ್ಲಾಸ್ನಲ್ಲಿ ನಮ್ಮ ತಾಯಿ ಕಳ್ಕೊಂಡೆ, 9ನೇ ಕ್ಲಾಸ್ನಲ್ಲಿ ನಮ್ಮ ಅಪ್ಪನ ಕಳ್ಕೊಂಡೆ. ಹೆಸರು ಸೋಮನಗೌಡ ಪಾಟೀಲ. ತಿನ್ನಕ್ಕೆ ಕೂಳಿದ್ದಿಲ್ಲ, ಇರಕ್ಕೆ ಮನೆ ಇದ್ದಿಲ್ಲ, ಹಾಕೊಳ್ಳೋಕೆ ಬಟ್ಟೆ ಇದ್ದಿಲ್ಲ. ಅಂಥ ಪ್ರಸಂಗದಲ್ಲಿ ಗದಗಿನಂಥ ನಗರದೊಳಗ, ಹುಬ್ಬಳ್ಳಿ ಅಂತ ನಗರದೊಳಗ, ಗಂಗಾವತಿ ಅಂತ ನಗರದೊಳಗ, ಹೋಟೆಲ್ನೊಳಗ ಏನಪ್ಪಂದ್ರೆ ದುಡಿದು, ರಿಕ್ಷಾ ತುಳಿದು, ಗೌಸಿದ್ದಪ್ಪನ ಮಠ ಅಂತ ಆಶ್ರಯದಲ್ಲಿ MA MCom ಅನ್ನು ಓದ್ಕೊಂಡು, ಗದಗಿನ SA Manvi ಲಾ ಕಾಲೇಜಿನಲ್ಲಿ LLB ಅನ್ನು ಮುಗಿಸಿಕೊಂಡು 1,20,000 ಪಗಾರವನ್ನು ತೆಗೆದುಕೊಳ್ಳುವಂಥ ಪ್ರಸಂಗದಲ್ಲಿ ಕೂಡ ನನ್ನಂಗ ಸಾವಿರ ಸಾವಿರ ಹುಡುಗರು ಪಂಚಮಸಾಲಿಯರು ಈ ರಾಜ್ಯದೊಳಗ ನೋವು ಅನುಭವಿಸ್ತಾರೆ ಅಂತ ತಿಳ್ಕೊಂಡು ನೌಕರಿ ಇರುವ ಒಂದು ವರ್ಷದ ಮೊದಲೇ ಅಂತಂದ್ರೆ ಆ ನೌಕರಿಗೆ VRS ಕೊಟ್ಟು ಬಂದು ಈ ಸಮಾಜವನ್ನು ಕಟ್ಟಲಿಕ್ಕೆ ಬಂದಿದ್ದೇನೆ. ಸಮಾಜ ಕಟ್ತೇನೆ. ಯಾವುದೇ ಹುಡುಗಾಟಿಕೆಗೆ ಈ ಸಮಾಜದ ಅಧ್ಯಕ್ಷನಾಗಿಲ್ಲ, ಯಾವುದೇ ನರ್ಜಾಟಿಕೆಗೆ ಈ ಸಮಾಜದ ಅಧ್ಯಕ್ಷನಾಗಿಲ್ಲ. ಒಂದು ಗುರಿ ಇಟ್ಟುಕೊಂಡಿದ್ದೇನೆ. ಏನು 6 ರಾಜ್ಯಾಧ್ಯಕ್ಷರನ್ನಾಗಿ ಹೋಗಿದ್ದಾರೆ, ಅವರ ಏನು ಹಾಕಿಕೊಟ್ಟ ಮಾರ್ಗಗಳದಾವ ಅವುಗಳನ್ನು ಚಾಚು ತಪ್ಪದೆ ಪಾಲಿಸುತ್ತಾ ನನ್ನ ಹೊಸ ಕಲ್ಪನೆಗಳನ್ನು ಕೂಡ ಇದಕ್ಕೆ ಜೋಡಿಸ್ತಾನೆ. ಹೊಸ ಹೊಸ ಆಯಾಮಗಳನ್ನು ಏನಂತಂದ್ರೆ ಈ ಸಂಘಟನೆಗೆ ತರ್ತಾನೆ. ಇದು ಪಂಚಮಸಾಲಿ 84 ಲಕ್ಷ ಜನರ ಸಂಘಟನೆ.
ಇದು ಯಾವುದೋ ಒಂದು ಪೀಠಕ್ಕೆ ಸೀಮಿತ ಇಲ್ಲ. ಇದು ಕೂಡಲ ಸಂಗಮ ಪೀಠ ಅಲ್ಲ, ಇದು ಹರಿಹರ ಪೀಠ ಅಲ್ಲ, ಇದು ಜಮಖಂಡಿ ಪೀಠ ಅಲ್ಲ. 84 ಲಕ್ಷ ಜನ ಒಪ್ಪಿಕೊಂಡಿರುವಂಥ ಈ ಪೀಠಗಳು ಹುಟ್ಟುವುದಕ್ಕಿಂತ ಪೂರ್ವದಲ್ಲಿ ಅಂತಂದ್ರೆ ಹುಟ್ಟಿಕೊಂಡಿರುವಂತ ಸಂಘಟನೆ. ಬಂಧುಗಳೇ, ಪೀಠಗಳು ಹೋದ್ಮೇಲೆ ಮತ್ತೊಬ್ಬ ಸ್ವಾಮಿ ಏನ್ ಮಾಡ್ಬೇಕಲ್ಲ, ಅದು ಸಂಘ ಹಾಗಲ್ಲ. ಈ ಸಂಘಕ್ಕೆ 7ನೇ ಅಧ್ಯಕ್ಷ ನಾನು ಹೋದ್ರೆ ಇನ್ನೊಬ್ಬ 8ನೇ ಅಧ್ಯಕ್ಷ ಬರ್ತಾನೆ. ಇದು ಅಧಿಕೃತವಾದ ಸಂಘಟನೆ. ಇದರ ಮೂಲಕವಾಗಿ ಕಟ್ಟ ಕಡೆಯ ವ್ಯಕ್ತಿಯ ಒಂದು ಹೊಣೆಗಾರಿಕೆಯನ್ನು ಕೂಡ ತಿಳಿಸುವಂತ ಕೆಲಸ ಆಗಬೇಕಾಗಿದೆ. ನಾನು ಮುಂದಿನ ತಿಂಗಳ ಪ್ರಾರಂಭ ಮಾಡ್ತೇನೆ. ಪ್ರತಿ ತಿಂಗಳ ನಾನು ಸಂಕಲ್ಪ ಮಾಡಿಕೊಂಡಿದ್ದೇನೆ, ಒಂದು ಊರನ್ನು ಆಯ್ಕೆ ಮಾಡಿಕೊಳ್ತೇನೆ. ಅತ್ಯಂತ ದೊಡ್ಡ ಸಂಖ್ಯೆ ಪಂಚಮಸಾಲಿ ಇರಬೇಕು ಆ ಊರಾಗ. ಅದ್ರ ಜೊತೆಗೆ ರಾತ್ರಿ 12 ಗಂಟೆ 1 ಗಂಟೆವರೆಗೂ ಕೂಡ ನಮ್ಮ ಎಲ್ಲ ಹಿರಿಯರನ್ನ ಕರ್ಕೊಂಡು ಒಂದು ಕಾರ್ಯಕ್ರಮಗಳನ್ನು ಮಾಡಿ, ರಾತ್ರಿ 12 ಗಂಟೆವರೆಗೂ ನಾಟಕ ನೋಡಕ್ ಬರ್ಬೇಕಲ್ಲ ಜನ, ಆ ರೀತಿ ಒಳಗ ಜನ ಬಂದು ಹಾಸ್ಯ ಹಾಸ್ಕೊಂಡು ಕುಂದಿರ್ಬೇಕು. ಅಲ್ಲಿ ಕೂತ್ಕೊಂಡು ಎಲ್ಲ ಮಾತುಗಳನ್ನು ಕೇಳಬೇಕು. ಅದಾದ್ಮೇಲೆ ಅವತ್ತಿನ ದಿವಸ ಅದೇ ಹಳ್ಳಿಯೊಳಗ ಒಂದು ಕುಟುಂಬ 4 ಎಕರೆಕ್ಕಿಂತ ಕಡಿಮೆ ಇರುವಂತ ಜಮೀನ್ದಾರ, ಅವನಿಗೆ ತಗಡಿನ ಮನೆ ಅಥವಾ ಗುಡಿಸಲ ಮನೆ ಇರಬೇಕು, ಕಟ್ಟ ಕಡೆಯ ಬಡತನದ ಕುಟುಂಬ ಇರಬೇಕು. ಅಂಥ ಮನೆಯೊಳಗ ಪಂಚಮಸಾಲಿ ರಾಜ್ಯ ಅಧ್ಯಕ್ಷ ಅವತ್ತು ವಾಸ್ತವ್ಯ ಹೂಡ್ತಾನೆ. ಒಬ್ಬ ಸೋಮನಗೌಡ ಅಲ್ಲ.